Obrigado. ಎಲ್ಲರಿಗೂ ನಮಸ್ಕಾರ ಇಂದು ಸಂಗೀತ ಕರೋಕೆ ಸೈಲೆಂಟ್ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮನ್ನು ಆಹ್ವಾನಿಸಿ ಬೆಳೀತಕ್ಕಂಥ ಕಲಾವಿದರಿಗೆ ಪ್ರೋತ್ಸಾಹ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ನನ್ನ ಆತ್ಮೀಯ ಮಗಳ ಸಮಳಾಗಿರ್ತಕ್ಕಂಥ ಡಾಕ್ಟರ್ ಗೌರಿಶ್ರೀ ನಮ್ಮನ್ನು ಇಲ್ಲಿ ಕರೆಸಿ ಒಂದು ಸುಂದರವಾಗಿರ್ತಕ್ಕಂಥ ಸಭೆ ಒಳಗೆ ಭಾಗವಹಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಲು ಜೊತೆಗೆ ನಿಮ್ಮನ್ನೆಲ್ಲ ನೋಡಲಿಕ್ಕೆ ಒಂದು ಆಸ್ಪದ ಸಿಗ್ತಕ್ಕಂಥ ಕೆಲಸ ಮಾಡಿದರು ಇಂಥ ಒಂದು ಕಾರ್ಯಕ್ರಮಗಳು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬೆಳೆಸುವ ಉದ್ದೇಶದಿಂದ ನಡಿಬೇಕು ಹೇಳಿ ನನ್ನೊಂದು ಸಲಹೆ ಅನ್ನೋದಕ್ಕಿಂತ ಒಂಚೂರು ವಿನಂತಿ ಈ ಬರೀ ಸಿನಿಮಾಗಳಿಂದ ಬರೀ ನಾಟಕಗಳಿಂದ ಬರೀ ಕಾರ್ಯಕ್ರಮಗಳಿಂದ ಕನ್ನಡ ಬೆಳೆಯೋದಿಲ್ಲ ಕನ್ನಡ ಬೆಳೀಬೇಕಾದ್ರೆ ಎಲ್ಲ ರೀತಿಯಿಂದ ಕನ್ನಡ ಬೆಳಿಬೇಕಾದ್ರೆ ಈ ಕಾರ್ಯಕ್ರಮ ಅಂತಕ್ಕಂಥ ಜೊತೆಗೆ ನಮ್ಮ ಸಾಹಿತ್ಯ ಸಂಗೀತ ಎಲ್ಲವನ್ನೂ ಮಿಳಿತವಾಗಿ ಹೋಗ್ತಕ್ಕಂಥ ಇಂಥ ವೇದಿಕೆಗಳು ಬರಬೇಕು ಅಂತೇಳಿ ಅದರ ಅದರ ಜೊತೆಗೆ ಗೌರಿಶ್ರೀ ಅಂತ ಒಂದು ಪ್ರತಿಭಾವಂತರು ಗೌರಿಶ್ರೀ ಅಂತ ಒಂದಿಷ್ಟು ಕೆಲಸಗಾರರು ಬಹಳ ಈ ಇದಕ್ಕೆ ವೇದಿಕೆಗೆ ಬಹಳ ಜರೂರ ಜರೂರತಿದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಿ ಮಾಡ್ತಾ ನಾನು ಮಾತು ಮುಗಿಸ್ತೇನೆ ನಮಸ್ತೆ ಎಲ್ಲರಿಗೂ ಒಳ್ಳೆಯದಾಗಿ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ದರ್ಶನ್ ಮಾಡುವ ಧನ್ಯವಾದಗಳು ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ನಾನು ಅವಾಗಲೇ ಹೇಳ್ದ ಹಾಗೆ ಪುನೀತ್ ಸರ್ ನನಗೆ ಬಿಟ್ಟು ಹೋಗಿರೋ ಆ ಒಂದು ಆಶೀರ್ವಾದ ನಿನ್ನ ಏನಾಗುತ್ತೋ ಸಾಧಿಸು ಸೊ ನಾಲ್ಕು ಜನಕ್ಕೆ ಏನಾಗುತ್ತೋ ನೀನು ಒಳ್ಳೇದು ಮಾಡ್ತಾ ಹೋಗು ಅನ್ನೋದನ್ನು ಅವ್ರು ನನಗೆ ಬಿಟ್ಟು ಹೋಗಿದ್ದಾರೆ ಸೊ ಯಾಕೆ ಅಂತಂದರೆ ಈಗ ಎಷ್ಟೋ ಜನ ಮನೆ ಒಳಗಡೆನೆ ಆಡ್ಕೊಂತಾರೆ ಸೊ ಆಚೆ ಬರೋದಕ್ಕೆ ಅವಕಾಶ ಆಗಲ್ಲ ಅದಕ್ಕೆ ಆದ್ರೆ ಇವಾಗ ಕರೋಕೆ ಅನ್ನೋದು ಒಂದು ಸ್ಟಾರ್ಟ್ ಆಗಿ ಏನಾಗಿದೆ ಇವಾಗ ಆ ಗಾಯಕರು ಆಚೆ ಬರೋ ಅಂತ ಒಂದು ಸಂದರ್ಭಗಳು ಬರ್ತಾ ಇದೆ ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದು ಒಂದೇ ಆ ತುಂಬಾ ಚೆನ್ನಾಗಿ ಹಾಡಿ ಎಲ್ರು ಒಳ್ಳೇದಾಗ್ಲಿ ನಿಮ್ಗು ಕೂಡ ಹಾಗೆ ನಾನು ಅಂದ್ಕೊಂಡಿರೋದೇನಂದ್ರೆ ನನ್ನ ಸಿನಿಮಾಗಳಲ್ಲಿ ಅವಕಾಶ ಕೂಡ ಇರುತ್ತೆ ಮತ್ತೆ ಒಳ್ಳೆ ಗಾಯಕರನ್ನ ಆಯ್ಕೆ ಮಾಡಿಕೊಂಡು ನಾನು ನನ್ನ ಸಿನಿಮಾಗಳಲ್ಲಾಗ್ಬೋದು ಬೇರೆ ಸಿನಿಮಾಗಳಲ್ಲಿ ಅವಕಾಶ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ಎಲ್ಲೋ ಗೂರಿ ಮುಚ್ಚಿದ ಕೆಂಡ ತರ ಇರ್ತಾರೆ ಗಾಯಕರು ಸೊ ತುಂಬಾ ವಾಯ್ಸ್ ವಾಯ್ಸ್ಗಳು ಇರುತ್ತೆ ಎಕ್ಸಾಂಪಲ್ಗೆ ಆ ಹುಡುಗಿ ಫಸ್ಟ್ ಟೈಮ್ ಮಾಡಿದಂತೆ ಹಾಗೆ ತುಂಬಾ ಜನ ಇರ್ತಾರೆ ಅಂಥವರಿಗೆ ಒಳ್ಳೆ ಮಾರ್ಗ ತೋರಿಸ್ಕೊಂಡು ಸೊ ನಾನು ಕೂಡ ಒಳ್ಳೆ ಮಾರ್ಗದನ್ನ ಇಟ್ಕೊಂಡು ಸೊ ಗುರಿ ಮುಟಣ ಅನ್ನೋದು ನನಗೆ ಒಂದು ಆಸೆಯಾಗಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ಡಾಕ್ಟರ್ ಗೌರಿಶ್ರೀ ಅವ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ ಯಾಕೆಂದ್ರೆ ಬಹುಮುಖ ಪ್ರತಿಭೆ ಸ್ವತಃ ಕಲಾವಿದೆ ನಿರ್ಮಾಪಕಿ ನಿರ್ದೇಶಕಿ ಅಷ್ಟೇ ಅಲ್ಲ ತನಿಗಿಂತ ವಯಸ್ಸಿನಲ್ಲಿ ಹಿರಿಯರಿಗೆ ತುಂಬ ಗೌರವ ಕೊಡ್ತಾರೆ ಹಾಗೆ ವಯಸ್ಸಿನ ತನಗಿನ ಚಿಕ್ಕವರಿಗೆ ಬಹಳ ಒಳ್ಳೆಯ ಪ್ರೋತ್ಸಾಹ ಕೊಡ್ತಾರೆ ಇವತ್ತು ಈ ಒಂದು ಸಂಗೀತ ವೇದಿಕೆಯನ್ನು ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂದರೆ ಹಲವಾರು ಪ್ರತಿಭೆಗಳಿವೆ ಅವಕ್ಕೆ ವೇದಿಕೆ ಸಿಕ್ಕಿರೋದಿಲ್ಲ ಅಂತಹ ಪ್ರತಿಭೆಗಳಿಗೆ ವೇದಿಕೆ ಕೊಟ್ಟು ಅವರೆಲ್ಲರೂ ಬೆಳೆಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಶುಭಾಶಯಗಳು ತಿಳಿಸ್ತದೆ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಡಾಕ್ಟರ್ ಗೌರೀಶ್ರೀ ಅವರು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇದು ಬೀಜ ಅಂತ ತಿಳ್ಕೊಂತೀನಿ ಬೀಜ ಹಾಕಿದರೆ ಸಸಿ ಆಗುತ್ತೆ ಗಿಡ ಆಗುತ್ತೆ ಮರ ಆಗುತ್ತೆ ಎಷ್ಟೋ ಜನರಿಗೆ ಆಶ್ರಯ ಕೊಡುತ್ತೆ ಕಲೆ ಒಳಗೆ ಅದರಿಂದ ದೇವ್ರವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಶಾಂತಿ ನೆಮ್ಮದಿ ಕೀರ್ತಿ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಸಾಧನೆಯ ಶಿಖರಕ್ಕೆ ಇರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ರಿ ಒಳ್ಳೇದಾಗಿ ನಮಸ್ಕಾರ ಗೌರಿ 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 ತಪ್ಪಾಗುತ್ತೆ ಈಗ ಡಾಕ್ಟರೇಟ್ ಗೌರಿಶ್ರೀ ಹೇಳಿ ನಾವೀಗ ಯಾಕೆಂದ್ರೆ ಗೌರಿಶ್ರೀ ಅವರು ಡಾಕ್ಟ್ರೇಟ್ ಅನ್ನೋದು ಬಹಳ ಸಹಸ ಪಟ್ಟಿದ್ದಾರೆ ಮಟ್ಟಿಗೆ ಹೊರಕ್ಕೆ ಸಂಗೀತ ಕಾರ್ಯಕ್ರಮಗಳು ಸಾಧನೆ ಮಹಿಳೆಯಾಗಿ ನಿರ್ದೇಶಕಿಯಾಗಿ ಕೆಲಸ ಮಾಡಿದ್ರು ನಮ್ಗೆಲ್ಲ ವಿಷಯ ವಿಷ ಅವರು ನಿಜವ್ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ರೆ ಬಹಳ ಸಂತೋಷ ಆಗುತ್ತೆ ನಿರ್ಮಾಪಕಿ ಕೆಲಸ ಮಾಡ್ತಾರೆ ಈ ಸರಿಗೊಪ್ಪ ಮ್ಯೂಸಿಕಲ್ ಕ್ಲಾಸ್ ಮಾಡ್ತಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಮೂಲ ಇರ್ತಕ್ಕಂಥ ಕರೆದು ಈ ಸ್ಟೇಜ್ ನಿಲ್ಲಿಸಿ ಅವರು ಎಲ್ಲರೂ ಒಂದು ಸಂಗೀತ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವ್ರು ಒಳ್ಳೇದಾಗ್ಲಿ ಜೀವ್ರು ಚೆನ್ನಾಗಿರ್ಲಿ ಮುಂದೆನೂ ಕೂಡ ಒಳ್ಳೊಳ್ಳೆ ಪಾತ್ರ ಸಿಗಲಿ ನಾಯಕಿಯಾಗಿ ಮಾಡ್ಲಿ ಮತ್ತೆ ಅವ್ರ ಡೈರೆಕ್ಷನ್ ವಿಚಾರ ಮಾಡ್ತಾ ಇದೀನಿ ನಾವು ಆಶೀರ್ವಾದ ಇರಬೇಕು ಅವರು ಪ್ರೀತಿ ವಿಶ್ವದ ವಿಶ್ವದಂಗೆಯಲ್ಲಿ ತುಂಬಾ ಸಂತೋಷ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಸರ್ ಈ ದಿನ ನಮ್ಮ ಸಹೋದರಿಯವರು ಶ್ರೀ ಗೌರಿಶ್ರೀ ಅವರು ಡಾಕ್ಟರ್ ಗೌರಿಶ್ರೀ ಅವರು ಎರಡು ಸಾವಿರದ ಹದಿನಾರರಲ್ಲಿ ಅವ್ರಿಗೆ ಹದಿನೇಳರಲ್ಲಿ ಅವರಿಗೆ ಡಾಕ್ಟ್ರೇಟ್ ಸಿಕ್ಕಿರುತ್ತೆ ಅವರು ಮಾಡಿದಂತಹ ಸೇವಾ ಕಾರ್ಯಕ್ರಮಗಳು ಒಂದಲ್ಲ ಹೇಳಲ್ಲ ನಿಜವಾಗಲೂ ಅವರು ಯಾವಾಗಲೂ ಅವರು ಕಣ್ಣೀರು ಆಗ್ತಾನೆ ಇರ್ತಾರೆ ನಾನು ನೋಡಿದ್ದೀನಿ ಇವತ್ತು ಎಲ್ಲರೂ ಅವ್ರನ್ನ ಶಬಾಷ್ ಅಂತ ಹೇಳ್ಬೋದು ಎಲ್ಲ ಇದು ಮಾಡ್ಬೋದು ಸ್ಟ್ರಗ್ಲಿಂಗ್ ಟೈಮಲ್ಲಿ ಆ ತಾಯಿ ಕಷ್ಟಪಟ್ಟಿರೋದು ನೀವು ಕಷ್ಟಗಳನ್ನು ಅವ್ರ ಜೀವನ ಚೈತ್ರೆಯನ್ನು ತಿಳ್ಕೊಂಡ್ರೆ ನಿಜವಾಗ್ಲೂ ಅದು ಹೇಳ್ತಿರೋದು ತುಂಬ ಕಷ್ಟ ತುಂಬ ನೋವು ಎಲ್ಲ ಕಡೆ ಅವ್ರಿಗೆ ಯಾವ ಸಪೋರ್ಟು ಏನಿಲ್ಲ ಅವರು ಒಂದೇ ಕೈ ಈ ಈ ಕೈಯನ್ನು ನಿಜವಾಗ್ಲೂ ಅವರು ಯಾವಾಗಲೂ ನಂಬ್ತಾ ಇದ್ರು ನನಗೆ ಹೇಳ್ತಾ ಇದ್ದರು ರವೀಂದ್ರ ಕಲಾಕ್ಷೇತ್ರ ನಾನು ಭೇಟಿ ಮಾಡಿದ್ದು ಅವ್ರನ್ನ ನಿಜವಾಗ್ಲೂ ಅವತ್ತಿಂದ ಅವತ್ತು ಹೇಗಿದ್ದಾರೋ ಇವತ್ತು ಹಾಗೆ ಇದ್ದಾರೆ ನಿಜವಾಗ್ಲೂ ನೀವು ಸಾಧನೆ ಮಾಡೋದಕ್ಕೆ ಅರ್ಹ ವ್ಯಕ್ತಿಗಳು ನಿಮ್ಗೆ ಯಾವಾಗಲೂ ಒಳ್ಳೇದು ಮಾಡಬೇಕು ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಅವಾಗಲೂ ಹೇಳಿದ್ರಲ್ಲ ಅದು ಭಾಳ ಆಯಿತು ಅದು ಎಲ್ಲರೂ ಮುಂದೆನೂ ಹೇಳಿದ್ರಲ್ಲ ಭಾಳ ಆಯ್ತು ಇವಾಗ ಕಲಾವಿದರಿಗೆ ಅವಕಾಶ ಸಿಗೋದೇ ತುಂಬಾ ಕಷ್ಟ ಆಗಿದೆ ಆ ತರ ಇರೋದು ನಿಮ್ಮಂತ ಮಹಿಳಾ ಕೊಡಿ ಇಂಥ ಕರೆಸಿ ನೀವು ಪಾತ್ರಗಳನ್ನ ಕೊಡ್ತಾ ಅವರಿಗೆ ಸಹ ಸಹಕಾರ ಕೊಡ್ತಾ ಇದ್ದೀರಲ್ಲ ನಮ್ಮ ಕನ್ನಡ ತಾಯಿ ತುಂಬಾ ಸಂತೋಷ ಆಗುತ್ತೆ ನಿಮ್ಗೆ ಒಳ್ಳೇದು ಮಾಡಲಿ ಜೈ ಹಿಂದ್ ಒಂದೇ ಮಾತ್ರ ಜೈ ನಮಸ್ತೆ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ಆದ್ರೆ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿ ಎಲ್ಲ ಹೊಸ ಗಾಯಕರನ್ನ ಹೊಸ ಪ್ರತಿಭೆಗಳನ್ನು ಗುರುತಿಸ್ಲಕ್ಕೋಸ್ಕರ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿದ್ದಾರೆ ನನ್ನ ತಂಗಿ ಇದರಲ್ಲಿ ನಾವು ಕೂಡ ಇದರಲ್ಲಿ ವೃತ್ತಿಲಿ ಮುಂದುವರ್ಕೊಂಡು ಹೋಗ್ತಾ ಇರೋದ್ರಿಂದ ಇದರಲ್ಲಿ ಅವಳು ಒಳ್ಳೆಯ ಹೆಸರು ಕೀರ್ತಿ ಗೌರವವನ್ನ ಗಳಿಸ್ಲಿ ಅಂತ ನಾನು ಕೇಳ್ಕೊತೀನಿ ಖಂಡಿತವಾಗ್ತದೆ ಯಾಕೆ ಅಂದರೆ ಇಂಥ ದಿಗ್ಗಜಗಳನ್ನೆಲ್ಲ ಬಂದು ಒಂದು ನಮಗೆ ಎಲ್ಲರಿಗೂ ಒಂದು ಮಾರ್ಗದರ್ಶಕರಾಗಿ ತೋರಿಸಿರೋ ಗರ್ಭದಲ್ಲಿ ಸ್ಟೇಜ್ ಮೇಲೆ ನಿಲ್ಲಿಸಿ ಇವತ್ತು ಎಲ್ಲರಿಗೂ ಸನ್ಮಾನ ಮಾಡಿಸಿ ಒಂದು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಜಕ್ಕೂ ಹೇಳಬೇಕು ಅಂದರೆ ನಾನು ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗಲಿ ನಮ್ಮ ಜೊತೆಯಲ್ಲಿ ಯಾವಾಗಲೂ ನಾವಿರ್ತೀವಿ ಖಂಡಿತ ನಮ್ಮ ಜೊತೆಯಲ್ಲಿ ಖಾಲಿ ಇರ್ತಾಳೆ ಅಷ್ಟೇ ಅಂತರವಾದ ದಿನ ಅಂತ ಹೇಳೋದಿಕ್ಕೆ ಹೆಮ್ಮೆ ಪಡ್ತೀನಿ ಯಾಕೆಂದರೆ ಅಕ್ಷರ ಕಲ್ಚರ್ ಅಕಾಡೆಮಿ ಅನ್ನೋದು ಒಂದು ಕರೋಟಿ ಗಾಯನ ಅಂತ ಶುರು ಮಾಡಿದ ಒಂದು ಸಂಸ್ಥೆ ಆ ಸಂಸ್ಥೆನಲ್ಲಿ ಹಲವಾರು ಇಲ್ಲಿ ವೇದಿಕೆಯಲ್ಲಿ ಗಾಯಕರು ಮತ್ತು ಎಲ್ಲ ಇವರು ಬಂದಿದ್ದಾರೆ ಆದರೆ ಈ ದಿನ ನಡೆದಂಥ ಒಂದು ವಿಶೇಷದಲ್ಲಿ ಏನಂದರೆ ಈ ಸಿನಿಮಾ ರಂಗದಲ್ಲಿರೋದು ಅದು ಹಿರಿಯ ನಮ್ಮ ಏನು ಜಾನಪದ ಗಾರುಡಿಗ ಅಂತ ಹೇಳೋದು ತಪ್ಪಾಗಲಾಗಿರೋದು ಹಲವಾರು ಜಾನಪದ ಗೀತೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಹೊರಡಿಸಿದ್ರೆ ತಾಯಿ ಸತ್ತ ಮೇಲೆ ತವರಿಗೆ ಬರದಲ್ವಾ ಎಂಥ ಗೀತೆಗಳನ್ನು ಹಾಡಿದ ಎಂಥಂಥ ಕಲಾವಿದರು ನಮ್ಮ ವೇತಿಯಲ್ಲಿ ನಾವು ನೋಡ್ತಿದ್ದೀವಿ ಅಂದರೆ ಇದಕ್ಕೆಲ್ಲ ಮೂಲ ಕಾರಣ ಅವರು ನಿಜವರು ಸರಳತೆಯ ಪ್ರತೀಕ ಅಂತ ಹೇಳೋದು ತಪ್ಪಾಗಲಾಗಿರೋದು ಅವ್ರಿಗೆ ಇಟ್ಟಿರುವಂಥ ಏನಾದಿಟ್ಟಿ ಸರಿಗಮಪ ಅಂತ ಒಂದು ಸಂಸ್ಥೆ ಈ ಒಂದು ವೇದಿಕೆಯಿಂದ ಏನು ಶುರುವಾಗ್ತದೆ ಇಡೀ ರಾಷ್ಟ್ರಮಟ್ಟ ಕೆಸರನ್ನು ಮಾಡಲಿ ಅಂತ ನಾವು ನಮ್ಮ ಅಕ್ಷರ ಕಜರ ಅಕಾಡೆಮಿ ವತಿಯಿಂದ ಮತ್ತೆ ಎಲ್ಲ ಗಾಯಕರ ಪರವಾಗಿ ನಾನು ಕೇಳ್ಕೊತೇನೆ ನಿಮಗೆ ಒಳ್ಳೇದಾಗಲಿ ನಮ್ಮ ಸಂಸ್ಥೆಗೆ ಒಳ್ಳೇದಾಗಲಿ ಬರ್ತದೆ ನಮಸ್ಕಾರ ಈ ಒಂದು ದಿನ ಸುದಿನ ಅಂತಲೇ ಹೇಳ್ಬೋದು ನಮ್ಮ ದೇವಿಕಾ ಮೇಡಮ್ ಅವರ ತಂಗಿ ಗೌರಿಶಿ ಮೇಡಮ್ ಅವರು ಒಂದು ಸರಿಗಮ ಸಂಗೀತ ಕಲೋಕೆ ಗಾಯನ ಒಂದು ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಈ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರಲಿ ಹೇಳಿ ನಾನು ಆಶೀರ್ವದಿಸ್ತೀನಿ ಹಾಗೆ ಈ ಒಂದು ಕಲಾ ಸೇವೆಯನ್ನು ಇವರು ಗುರುತಿಸಿ ನಮ್ಮ ಈ ಒಂದು ವೇದಿಕೆ ಮೇಲೆ ಹಲವಾರು ನಮ್ಮ ಗಣ್ಯರಾದಂಥ ಅಂಜನಪ್ಪನವರು ಹಾಗೂ ನಮ್ಮ ಶಿವಕುಮಾರ್ ಆರದರು ಹಾಗೂ ನಮ್ಮ ಪ್ರತಿಯೊಂದು ಒಬ್ಬ ಒಬ್ಬ ಒಂದು ಸನ್ಮಾನ ಮಾಡಿದ್ದಾರೆ ಇದೇ ನಮ್ಮ ಈ ಒಂದು ವೇದಿಕೆಯಲ್ಲಿ ನಮ್ಮ ಅಕ್ಷರ ಆಡಿಟೋರಿಯಂ ಮಾಲೀಕರಾಜ ಗೌರಿ ಪ್ರಸಾದ್ ಅವರಿದ್ದಾರೆ ಹಾಗೂ ನಮ್ಮ ಶ್ರೀನಾಥ್ ಅವರು ಇದ್ದಾರೆ ಮತ್ತೆ ಭಾರಿದ್ದಾರೆ ನಮ್ಮ ನಿರ್ದೇಶಕರು ಇದಾರೆ ಅವ್ರೆಲ್ಲರಿಗೂ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ನಮ್ಮ ಈ ಒಂದು ಸಂಗೀತ ಸರಿಗಮಪ್ಪ ಅನ್ನುವಂತ ಒಂದು ಸಂಸ್ಥೆ ಈ ಕರೋಕೆ ಗಾಯನದ ಒಂದು ಸಂಸ್ಥೆ ಇನ್ನು ಉನ್ನತ ಮಟ್ಟಕ್ಕೆ ಬೆಳೀಲಿ ಹಲವಾರು ಗಾಯಕರುಗಳಿಗೆ ಪ್ರತಿಭೆಗಳಿಗೆ ಒಂದು ಅವಕಾಶ ಸಿಕ್ತಿ ಅವರು ಒಂದು